ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಹಸಿ ಮೆಣಸಿನಕಾಯಿ ಚಟ್ನಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ. ಅದರಲ್ಲಿ ಬದನೆಕಾಯನ್ನು ಹಾಕಿಬಿಟ್ಟು ನಾವು ಮಾಡಿದರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಖಾರ ಕಡಿಮೆ ಇರುತ್ತೆ. ಹಾಗಾಗಿ ಬನ್ನಿ ಹೇಗೆ ಮಾಡೋದು ಎಂಬುದನ್ನು ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬದನೆಕಾಯಿ ಚೆನ್ನಾಗಿದೆ ಅಂತ ಅನಿಸಿದರೆ ನಾವು ಡೈರೆಕ್ಟಾಗಿ ಸುಟ್ಟು ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಈ ರೀತಿಯಾಗಿ ಹೆಚ್ಕೊಂಡ್ಬಿಟ್ಟು ಫ್ರೈ ಮಾಡಿಬಿಟ್ಟು ನಾವು ಹಸಿಮೆಣಸಿನ್ಕಾಯಿ ಚಟ್ನಿಗೆ ಯೂಸ್ ಮಾಡ್ಬೋದು. ನಾನಿಲ್ಲಿ ಹೆಚ್ಚಿ ಹುರಿದ್ಬಿಟ್ಟೆ ಯೂಸ್ ಮಾಡ್ತಾ ಇದ್ದೇನೆ. ಬದನೆಕಾಯಿಯನ್ನು ನಾವು ಯಾವಾಗಲೇ ಹೆಚ್ಚಲಿ ನೀರಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಹೆಚ್ಚಿ ಹಾಕೋದ್ರಿಂದ ಬದನೆಕಾಯಿ ಕಪ್ಪಾಗೋದಿಲ್ಲ. ಬದನೆಕಾಯಿಯಲ್ಲಿ ಹೆಚ್ಚಾಗಿ ಕೆಟ್ಟೋಗಿರುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಹೆಚ್ಚಿ ನೋಡಿಬಿಟ್ಟೆ ಹಾಕಿದರೆ ತುಂಬ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಮೊದಲಿಗೆ ನಾನು ಒಂದು ಇಡಿಯಷ್ಟು ಹಸಿಮೆಣಸಿನಕಾಯನ್ನು ಚೆನ್ನಾಗಿ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬಾಣಲಿಯಿಂದ ತೆಗಿತಾ ಇದ್ದೇನೆ. ನಂತರ ಹೆಚ್ಚಿಟ್ಟುಕೊಂಡಂತಹ ಬದನೆಕಾಯಿಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಮೊದಲಿಗೆ ನಾವು ಎಣ್ಣೆಯನ್ನು ಹಾಕಬಾರ್ದು. ನೀರಿನ ಅಂಶ ಎಲ್ಲ ಇಂಗಿದ ಮೇಲೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತೇನೆ. ಮೊದಲೇ ನಾವು ಎಣ್ಣೆ ಹಾಕಿಬಿಟ್ರೆ ಹೊಗೆ ತುಂಬ ಬಂದುಬಿಡುತ್ತೆ. ಹಾಗಾಗಿ ನೀರಿನ ಅಂಶ ಎಲ್ಲ ಇಂಗಿದ ಮೇಲೆ ಎಣ್ಣೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಬದನೆಕಾಯಿಯನ್ನು ಈ ರೀತಿಯಾಗಾದರೂ ಫ್ರೈ ಮಾಡ್ಕೋಬೋದು, ಅಥವಾ ಡೈರೆಕ್ಟಾಗಿ ನಾವು ಚೆನ್ನಾಗಿರುವಂತಹ ಬದನೆಕಾಯಿಯನ್ನು ಚಾಯ್ಸ್ ಮಾಡಿಕೊಂಡು ಬೆಂಕಿಗೆ ಹಿಡಿದ್ಬಿಟ್ಟು ಸುಟ್ಟಾದರೂ ನಾವು ಯೂಸ್ ಮಾಡ್ಕೋಬಹುದು. ಟೇಸ್ಟಲ್ಲೇನು ಬದಲಾವಣೆ ಆಗೋದಿಲ್ಲ, ಎರಡೂ ಟೇಸ್ಟ್ ಒಂದೇ ರೀತಿಯಾಗಿರುತ್ತೆ. ಈ ರೀತಿಯಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೇನೆ. ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತೇನೆ. ಹಸಿಮೆಣಸಿನಕಾಯಿ ಬದನೆಕಾಯಿ ಚಟ್ನಿಗೆ ನಾನು ಒಂದು ಇಡೀ ಹಸಿಮೆಣಸಿನಕಾಯಿ, 4ರಿಂದ 5 ಬದನೆಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು ಅಷ್ಟೇ ಉಪಯೋಗ ಮಾಡ್ಕೊಳ್ತಾ ಇರೋದು. ಈ ಚಟ್ನಿಯನ್ನು ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದ್ಕಿಂತ ಒರಳಕಲ್ಲಲ್ಲಿ ಅಥವಾ ಕುಟ್ಟೋ ಕಲ್ಲಲ್ಲಿ ಕುಟ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಒರಳೋ ಕಲ್ಲಲ್ಲಿ ರುಬ್ಕೊಳ್ತಾ ಇದ್ದೇನೆ.
ಕೈಗೆ ಕವರ್ ಹಾಕ್ಕೊಂಡಿದ್ದೇನೆ, ಏಕೆ ಅಂದರೆ ನಾವು ರೆಗ್ಯುಲರ್ ಆಗಿ ಖಾರವನ್ನು ರುಬ್ಬದೇ ಇರೋ ಕಾರಣ ಕೈ ಉರಿ ಬರುತ್ತೆ. ಹಾಗಾಗಿ ಕವರ್ ಹಾಕ್ಕೊಂಡು ನಾನು ರುಬ್ಕೊಳ್ತಾ ಇದ್ದೇನೆ. ಮೊದಲಿಗೆ ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿಯನ್ನು ನಾನು ರುಬ್ಕೊಳ್ತೇನೆ. ಮೊದಲೇ ಬದನೆಕಾಯಿಯನ್ನು ಹಾಕಬಾರ್ದು, ಏಕೆಂದರೆ ಬೇಗ ಅದು ನುಣ್ಣಗಾಗುತ್ತೆ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿಯನ್ನು ಚೆನ್ನಾಗಿ ನಾವು ರುಬ್ಬಿಕೊಂಡ ನಂತರ ಬದನೆಕಾಯನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನಾನು ಒರಳೋ ಕಲ್ಲಲ್ಲಿ ಚಟ್ನಿಯನ್ನು ರುಬ್ಕೊಳ್ತಾ ಇದ್ದೇನೆ. ತುಂಬ ಕಡಿಮೆ ಸಮಯದಲ್ಲಿ ನಾವು ಸಖತ್ ಟೇಸ್ಟಿಯಾದಂತಹ ಚಟ್ನಿ ತಿನ್ನಬೇಕು ಅಂದರೆ ಈ ರೀತಿಯಾಗಿ ಒಂದು ಚಟ್ನಿಯನ್ನು ಮಾಡ್ಕೋಬಹುದು. ಮಾಡೋದು ತುಂಬ ಸುಲಭ. ನಾವು ಒರಳೋ ಕಲ್ಲಲ್ಲಿ ರುಬ್ಕೊಳ್ಳೋದಕ್ಕೆ ಆಗಲ್ಲ ಅಂದರೆ ಮಿಕ್ಸಿಯನ್ನು ಮಾಡಿಕೊಂಡು ಕೂಡ ನಾವು ಚಟ್ನಿಯನ್ನು ಮಾಡ್ಕೋಬಹುದು. ಟೇಸ್ಟನ್ನು ಹೋಲಿಕೆ ಮಾಡೋದಾದರೆ ಒರಳು ಕಲ್ಲಲ್ಲಿ ರುಬ್ಬಿದ ಚಟ್ನಿ ಟೇಸ್ಟು ಸ್ವಲ್ಪ ಜಾಸ್ತಿ ಇರುತ್ತೆ, ಅಮ್ಮನ ಪ್ರೀತಿ ಥರ. ಮಿಕ್ಸಿಯಲ್ಲಿ ಮಾಡಿದ ಟೇಸ್ಟು ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೆ. ಅರ್ಧ ರುಬ್ಬಿದ ನಂತರ ಬದನೆಕಾಯಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಬದನೆಕಾಯಿ ಬದಲಿಗೆ ನಾವು ಬೆಂಡೆಕಾಯಿಯನ್ನು ಹುರಿದು ಹಾಕ್ಕೋಬೋದು, ಟೊಮೊಟೊ ಕಾಯನ್ನು ಹುರಿದು ಹಾಕ್ಕೋಬೋದು, ಶೇಂಗಾ ಬೀಜವನ್ನು ಹುರಿದು ಹಾಕ್ಕೋಬೋದು. ತುಂಬ ಟೈಮೇನು ತೆಗೆದುಕೊಳ್ಳೋದಿಲ್ಲ, ಒಂದು 2-3 ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದಕ್ಕಿಂತ ಒರಳೋಕಲ್ಲಲ್ಲಿ ಅಥವಾ ಕುಟಾಣಿಯಲ್ಲಿ ಕುಟ್ಟಿ ಚಟ್ನಿಯನ್ನು ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಒಂದು 5 ಮಿನಿಟ್ಸ್ ಒಳಗಡೆನೆ ಬದನೆಕಾಯಿ ಹಸಿಮೆಣಸಿನಕಾಯಿ ಚಟ್ನಿ ರೆಡಿ ಆಯಿತು. ನಾನು ಈ ಚಟ್ನಿಯನ್ನು ಒಂದು ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ತಾ ಇದ್ದೇನೆ. ನಾವು ಈ ಚಟ್ನಿಯನ್ನು ತುಂಬ ನುಣ್ಣಗೆ ರುಬ್ಕೋಬಾರ್ದು, ತರಿ ತರಿಯಾಗೇ ಇರಬೇಕು. ಮಿಕ್ಸಿಯಲ್ಲಿ ಮಾಡಿದರೆ ಅದು ಮಿಕ್ಸರ್ನಲ್ಲಿ ಒಡೆದೋಗ್ಬಿಡುತ್ತೆ ಚಟ್ನಿ. ನಾವು ರುಬ್ಬೋ ಕಲ್ಲಲ್ಲಿ ಈ ರೀತಿಯಾಗಿ ಮಾಡಿದರೆ ಸ್ಟ್ರಕ್ಚರ್ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಯ ಜೊತೆಗೆ, ಚಪಾತಿಯ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ ಹಸಿಮೆಣಸಿನಕಾಯಿ ಬದನೆಕಾಯಿ ಚಟ್ನಿ. ಚಟ್ನಿಯ ಜೊತೆಗೆ ಕರಿದ ಎಣ್ಣೆಯನ್ನು ಹಾಕ್ಕೊಂಡು ತಿಂತಾ ಇದ್ದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಚಪಾತಿಗಿಂತ ರೊಟ್ಟಿಯ ಜೊತೆಗೆ ಮಾತ್ರ ಅಲ್ಟಿಮೇಟ್ ಟೇಸ್ಟ್. ನಿಮಗೂ ಈ ಚಟ್ನಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.